Hi, ನಮಸ್ತೆ, welcome to Manasa Suman cooking channel. ಇವತ್ತು ಎಲ್ಲರೂ ಇಷ್ಟಪಡುವಂಥ ಉತ್ತರ ಕರ್ನಾಟಕ ಶೈಲಿಯ ಬದನೆಕಾಯಿ ಎಣ್ಗಾಯಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಬದನೆಕಾಯಿ ನಮ್ಮ ಮನೆಯಿಂದ ಇರುವಂತಹ ಹಿತ್ತಲಲ್ಲಿ ನಾವು ಬೆಳೆದಿರುವಂತಹ ಬದನೆಕಾಯಿ. ಇದು ತುಂಬ ಆರ್ಗ್ಯಾನಿಕ್ ಬದನೆಕಾಯಿ. ನಾವು ಇದಕ್ಕೆ ಯಾವುದೇ ರೀತಿ ಔಷಧಿಯನ್ನು ಹಾಕಿಲ್ಲ. ನಾವು ಸಮ್ ನಮ್ಮ ಸಿಂಕಲ್ಲಿ ಬಿಡುವಂತಹ ನೀರು ಮತ್ತು ಉಳಿದಿರುವಂತಹ ತರಕಾರಿ, ಕಾಫಿ ಪುಡಿ, ಈ ಥರ ಎಲ್ಲ ನಾವು ತರಕಾರಿ ಉಳಿದಿರುವಂಥ ವೇಸ್ಟ್ ತರಕಾರಿ ಎಲ್ಲ ಹಾಕಿ ಬೆಳೆಸಿರುವಂಥ ಬದನೆಕಾಯಿ ತುಂಬ ಫ್ರೆಶ್ ಆಗಿದೆ. ಎಳೆ ಬದನೆಕಾಯಿ ಇದು ಆರ್ಗ್ಯಾನಿಕ್ ಆಗಿದ್ದು ಇದು ಇದ್ರ ಪಲ್ಯ ಮಾತ್ರ ಸಖತ್ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ನಾನು ಇದಕ್ಕೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಬದನೆಕಾಯಿನ ತೊಳೆದಿಟ್ಕೊಂಡಿದ್ದೀನಿ. ಈಗ ಒಂದು ಬೌಲಲ್ಲಿ ಉಪ್ಪನ್ನು ಹಾಕ್ಬಿಟ್ಟು ಆ ಬದನೆಕಾಯಿನ ಇಟ್ಕೊಂಡಿದ್ದೀನಿ. ಈಗ ಬದನೆಕಾಯಿ ತೊಟ್ಟನ್ನ ಕಟ್ ಮಾಡಿಬಿಟ್ಟು ಅದನ್ನು ಒಂದರಲ್ಲಿ ನಾಲ್ಕು ಹೋಳನ್ನ ಮಾಡಿ ಅದರಲ್ಲಿ ಏನಾದರೂ ಉಳ್ಕ ಇದೆಯಾ ಅಂತ ನೋಡಬೇಕು. ನಮ್ಮ ನಾವು ಬೆಳೆದಿರೋಂಥ ಬದನೆಕಾಯಲ್ಲಿ ಉಳ್ಕ ಏನಿಲ್ಲ, ತುಂಬ ಚೆನ್ನಾಗಿದೆ. ಈ ಬದನೆಕಾಯಿನ ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ತೊಗೊಂಡಿರೋ ಬದನೆಕಾಯಿನ ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಹಿಡಿಯಷ್ಟು ಕಡಲೆ ಬೀಜನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದರೆ ಪಲ್ಯ ತುಂಬ ಟೇಸ್ಟಾಗಿರುತ್ತೆ. ಅದನ್ನು ನೀಟಾಗಿ ಹುರ್ಕೊಳ್ಳಿ. ಅದಾದ ನಂತರ ಒಂದು ಮಿಕ್ಸಿ ಜಾರನ್ನ ತಗೊಂಡು ಹಾಗೆ ಒಣ ಕೊಬ್ಬರಿನೂ ಸಹ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆ ಎಳ್ಳನ್ನು ಸಹ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹುರಿದಿರೋ ಎಳ್ಳನ್ನು ಹಾಕ್ಬಿಟ್ಟು ನೀವು ಮಾಡ್ಬೋದು. ಈಗ ಹೆಚ್ಚಿರುವಂಥ ಕೊಬ್ಬರಿ ಮತ್ತು ಕಡಲೆ ಬೀಜನ ತರಿ ತರಿಯಾಗಿ ನಾನು ಮಿಕ್ಸಿ ಜಾರಲ್ಲಿ ತರಿ ತರಿಯಾಗಿ ಪೌಡ್ರು ಮಾಡಿ ಇಟ್ಕೊತೀನಿ. ಈಗ ತರಿ ತರಿಯಾದಂತಹ ಪೌಡ್ರು ರೆಡಿ ಆಗ್ತಾಯಿದೆ. ಅದಾದ ನಂತರ ನಾನು ಒಂದು ತೆಂಗಿನಕಾಯಿನ ಒಂದು ಅರ್ಧ ತೆಂಗಿನಕಾಯಿ ಹೋಳನ್ನ ನಾನು ಸಹ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿದಂತಹ ತೆಂಗಿನಕಾಯಿಗೆ ನಾವು ಮಸಾಲೆಗಳನ್ನ ಅಂದರೆ ಮಸಾಲೆಗಳನ್ನ ಆ್ಯಡ್ ಮಾಡಬೇಕು. ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳು ಪುಡಿ ಅಥವಾ ಗುರಾಳ್ ಪುಡಿ ಅಂತಾರಲ್ಲ ಅದನ್ನು ಹಾಕ್ತಿದ್ದೀನಿ. ಅದಾದ ನಂತರ ಎರಡು ಟೇಬಲ್ ಸ್ಪೂನು ಗರಂ ಮಸಾಲ ಪೌಡರ್ನು ಸಹ ಹಾಕ್ತಿದ್ದೀನಿ. ಅದಾದ ನಂತರ ಎರಡೂವರೆ ಟೇಬಲ್ ಸ್ಪೂನಷ್ಟು ನಾನು ಖಾರದ ಪುಡಿನೂ ಟೀ ಸ್ಪೂನಷ್ಟು ಖಾರದ ಪುಡಿನೂ ಸಹ ಆ್ಯಡ್ ಮಾಡ್ತೀನಿ. ಹಾಗೆ ಎರಡು ಟೀ ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ಆ್ಯಡ್ ಮಾಡ್ತಿದ್ದೀನಿ. ರುಚಿ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ತಿದ್ದೀನಿ. ಉಪ್ಪು ಆದ ನಂತರ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲನ ನಾವು ಆ್ಯಡ್ ಮಾಡಬೇಕು. ಅದು ಆಪ್ಷನಲ್ಲು, ಬೆಲ್ಲ ಬೇಕಾದರೆ ಹಾಕೋಬೋದು. ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ನಾವು ಹಾಕ್ತೀವಿ, ಆ ರೀಸನ್ಗೋಸ್ಕರ ಬೆಲ್ಲ ಹಾಕೊತಿದ್ದೀನಿ. ನಿಮ್ಮ ಇಷ್ಟ, ನೀವು ಬೆಲ್ಲ ಉಪಯೋಗಿಸೋರು ಉಪಯೋಗಿಸ್ಬೋದು, ಇಲ್ಲಾಂದರೆ ಇಲ್ಲ. ಅದಾದ ನಂತರ ಅದಕ್ಕೆ ಹೆಚ್ಚಿಟ್ಟಿರುವಂಥ ಎರಡು ಈರುಳ್ಳಿ ಹೆಚ್ಕೊಂಡಿದ್ವಿ, ಅದರಲ್ಲಿ ಒಂದು ಈರುಳ್ಳಿನ ರುಬ್ಬೋದಕ್ಕೆ ಹಾಕಿದ್ರೆ ಪೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ರಸನ ನೀಟಾಗಿ ಸೋಸಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು ಇದನ್ನು ಫೈನ್ ಪೇಸ್ಟ್ ಮಾಡಬಾರ್ದು, ತರಿ ತರಿಯಾಗಿ ರುಬ್ಬಬೇಕು. ಹಾಗಾದರೆ ಪಲ್ಯ ಸಖತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಅದಾದ ನಂತರ ಸಣ್ಣದಾಗಿ ಕಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ನೀಟಾಗಿ ಅದನ್ನು ಮಿಶ್ರಣನ ಕೈಯಾಡ್ಕೋಬೇಕು. ಈಗ ತುಂಬೋದಕ್ಕೆ ಮಸಾಲೆ ರೆಡಿಯಾಗಿದೆ. ಈಗ ರೆಡಿಯಾದಂತಹ ಮಸಾಲೆ ಈಗ ಫಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ನಲ್ಲಿ ಒಂದ್ರಿ ಒಂದೂವರೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಬೇಕು. ಈಗ ಆಯಿಲ್ ಕಾದ ನಂತರ ನಾವು ಅದಕ್ಕೆ ಇನ್ನೇನು ಒಗ್ಗರಣೆಗೆ ಬೇಕಾದಂತಹ ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ ಆ್ಯಡ್ ಮಾಡಬೇಕು. ಈಗ ಹೆಚ್ಚಿಟ್ಕೊಂಡಿರೋದು ಸಹ ರೆಡಿಯಾಗಿದೆ. ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಒಂದು ಟೊಮೊಟೊನ ತಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ಸಾಸಿವೆ ಜೀರಿಗೆನ ಹಾಕ್ತಿದ್ದೀನಿ. ಒಗ್ಗರಣೆ ಈಗ ಚಟಪಟ ಅಂತ ಸಿಡಿತಾ ಇದೆ ಸಾಸಿವೆ ಜೀರಿಗೆ. ಈಗ ಕರ್ಬೇವಿನ ಸೊಪ್ಪು ಸಹ ಹಾಕಿದ್ದೀನಿ. ಅದಾದ ನಂತರ ಇನ್ನೇನು ಒಂದು ಈರುಳ್ಳಿ, ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿರೋದನ್ನು ಸಹ ಹಾಕಿದ್ದೀನಿ. ಅವೆರಡು ನೀಟಾಗಿ ಫ್ರೈ ಆಗಲಿ. ಅವೆರಡು ಫ್ರೈ ಆದ ನಂತರ ಒಂದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊನೂ ಸಹ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆಗ ಎರಡು ಎಲ್ ಎಲ್ಲದೂ ಸ್ವಲ್ಪ ಬೇಯಲಿ, ನೀಟಾಗಿ ಬೇಯ್ತಾ ಇರಲಿ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಬದನೆಕಾಯಿಗೆ ನೀರಲ್ಲಿ ಉಪ್ಪು ಹಾಕೊಂಡು ಇಟ್ಕೊಂಡಿದ್ವಲ್ಲ, ಆ ಬದನೆಕಾಯಿಗೆ ನಾವು ಮಸಾಲೆನ ಒಂದೊಂದಾಗಿ ತುಂಬಬೇಕು. ನೀಟಾಗಿ ಫಸ್ಟು ಎಲ್ಲ ಮಸಾಲೆನೂ ತುಂಬಿ ರೆಡಿ ಮಾಡಿ ಇಟ್ಕೋಬೇಕು. ಇಟ್ಕೊಂಡ ನಂತರ ಅದು ಒಂದೊಂದನ್ನು ಸಹ ನಾವು ಒಗ್ಗರಣೆ ಅಂದರೆ ಕುಕ್ಕರಿಗೆ ನಾವು ಜೋಡಿಸ್ತಾ ಹೋಗಬೇಕು. ಆ ಒಗ್ಗರಣೆ ಉರಿ ಸ್ವಲ್ಪ ಕಮ್ಮಿ ಇಟ್ಕೊಂಡು ನೀಟಾಗಿ ಜೋಡಿಸ್ತಾ ಹೋಗಬೇಕು. ನೀಟಾಗಿ ಜೋಡಿಸ್ತಾ ಹೋದಂತೆ ನೋಡಿ ಎಷ್ಟು ನೋಡೋದಕ್ಕೇ ಇನ್ನೂ ಪಲ್ಯನೇ ಆಗಿಲ್ಲ, ನೋಡೋದಕ್ಕೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈಗ ತುಂಬಿರುವಂತಹ ಬದನೆಕಾಯಿ ರೆಡಿಯಾಗಿದೆ. ಇದಕ್ಕೆ ಉಳಿದಿರುವಂತಹ ಮಸಾಲೆನೂ ಸಹ ಇದೆ, ಅದನ್ನು ಅದನ್ನ ಮೇಲೆ ಹಾಕ್ಬಿಟ್ಟು ಅದಾದ ನಂತರ ಅದನ್ನ ಮಿಕ್ಸಿ ಜಾರನ್ನ ತೊಳೆದಿರೋ ನೀರನ್ನು ಹಾಕಿ, ಈಗ ನಾವು ಎಷ್ಟು ಇದು ಕುಕ್ಕರನ್ನು ಬಳಸಿದ್ವಿ ಅದ್ರ ಅರ್ಧದಷ್ಟು ನೀರನ್ನ ಸೈಡಿಂದ ಹಾಕಬೇಕು. ಅದನ್ನು ಕೈ ಆಡೋಕೆ ಹೋಗ್ಬಾರ್ದು, ಕೈ ಆಡಿದ್ರೆ ತಳ ಸೀದ್ಬಿಡುತ್ತೆ, ಪಲ್ಯ ಅಷ್ಟು ಚೆನ್ನಾಗಾಗಲ್ಲ.
ಹಾಂ, ನಿಮಿಷ ನೀರು ಹಾಕಿ ತೊಳೆದಿಂದ
ಅದೇನಿದೆಯೋ ಅದೇ ಆ್ಯಸ್ it is ಇರಲಿ. ಇದು ಇದ್ದಂತಹ ಅದ್ರ ಪಾಡಿಗಿದ್ದೇ ಅದಕ್ಕೆ ಸ್ವಲ್ಪ ಅರ್ಧದಷ್ಟು ನೀರು ಹಾಕ್ಬಿಟ್ಟು ಅದು ಕುಕ್ಕರನ್ನ ನಾವು ನೀಟಾಗಿ ಮುಚ್ಚಬೇಕು.
ತೊಳೆದು ಅರ್ಧಕ್ಕೆ ನೀರು ಬಂದರೆ ಸಾಕು. ಕಾಣುತ್ತಲ್ಲ, ಅರ್ಧ ಮುಕ್ಕಾಲು ಇದು.
ಒಂದು ವಿಷಲ್ ಹಾಕ್ಸಿದ್ರೇ ಸಾಕು, ಪಲ್ಯ ಸೂಪರಾಗಿ ಬೆಂದಿರುತ್ತೆ. ಒಂದು ವಿಷಲ್ ಆಗೋದಕ್ಕೆ ಬಿಡಬೇಕು. ಈಗ ನೋಡಿ ಹಾಕಿದೆ, ಒಂದು ವಿಷಲ್ ಆಗಿದೆ. ಈಗ ಎತ್ತೋಣ, ಹೇಗಾಗಿದೆ ಪಲ್ಯ ನೋಡೋಣ. ವಾವ್, ಸೂಪರಾಗಿದೆ ಪಲ್ಯ ಅಂತೂ ತುಂಬ ಚೆನ್ನಾಗಾಗಿದೆ. ಅದನ್ನು ನೀಟಾಗಿ ಕೈ ಆಡ್ಕೊಳ್ಳಿ. ಕೈ ಆಡ್ಕೊಂಡಿರುವಂತಹ ಪಲ್ಯ ನೋಡ್ತಿದ್ದೀರಲ್ಲ, ತುಂಬ ಕಲರ್ಫುಲ್ ಆಗ್ತಿದೆ, ಬಾಯಲ್ಲಿ ಸಹ ನೀರು ಬರ್ತಾಯಿದೆ. ಈಗ ರುಚಿಕರವಾದ ಎಣ್ಗಾಯಿ ಪಲ್ಯನ ನೀವು ಸಹ ಮನೇಲಿ ಮಾಡ್ಕೊಳ್ಳಿ. ಇದನ್ನು ರೊಟ್ಟಿಗಾಗಲಿ, ಚಪಾತಿಗಾಗಲಿ, ಬಿಳಿ ಹೋಳಿಗೆಗಾಗಲಿ, ಆ ಥರ ರೋಟಿ ಯಾವುದಕ್ಕಾದ್ರೂ ಆಗಲಿ ತುಂಬ ಚೆನ್ನಾಗಿರುತ್ತೆ. ನಾನು ಮನೇಲಿ ಬಾಳೆಹಣ್ಣು ಸಹ ಇತ್ತು, ಅದ್ರ ರಸಾಯನ ಮಾಡಿದ್ದೀನಿ. ಜೊತೆಗೆ ಈರುಳ್ಳಿ, ನಿಂಬೆಹಣ್ಣು ಸಹ ಇಟ್ಕೊಂಡಿದ್ದೀನಿ ಗಾರ್ನಿಷಿಗೆ. ನೀವು ಮನೇಲಿ ಈ ರುಚಿಕರವಾದ ಎಣ್ಗಾಯಿ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.